Welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಮಷಿನ್ಗಳು ಮಾರಾಟಕ್ಕೆ ಸಿದ್ಧವಾಗಿದ್ದಾವೆ ಸ್ನೇಹಿತರೆ. ಇದಕ್ಕೂ ಮುನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಮೊದಲನೇ ಮಿಷನ್ ನೋಡೋದಾದರೆ ಸ್ನೇಹಿತರೆ, ಫ್ಲೋರ್ ಮಿಲ್ಸ್ ಮಿಲ್ ಸ್ನೇಹಿತರೆ, ಅಂದರೆ ಹಿಟ್ಟು ಬೀಸುವ ಮಿಲ್ ಇದೆ ಸ್ನೇಹಿತರೆ ಅದೊಂದು. ಹಾಗೆ ಆಯಿಲ್ ಎಕ್ಸ್ಟೆನ್ಷನ್ ಮಷಿನ್ ಇದೆ ಸ್ನೇಹಿತರೆ, ಆಯಿಲ್ ತಯಾರು ಮಾಡುವ ಮಿಷಿನು. ಹಾಗೆ ವಿತ್ ಸ್ವಿಚ್ ಬೋರ್ಡು ಎಲ್ಲ ಸೇರಿ ಮಾರಾಟಕ್ಕಿದೆ ಸ್ನೇಹಿತರೆ. ಹಾಗಾದರೆ ಈ ಮಷಿನ್ನ ಮಾರಾಟದ ಮಾಡಲ್ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಇದಾವೆ ಸ್ನೇಹಿತರೆ, ಅಂದರೆ ಎರಡು ವರ್ಷದ ಹಿಂದಿನ ಇದಾವೆ ಸ್ನೇಹಿತರೆ ಇವು ಮಿಷಿನ್ಗಳು. ಹಾಗೆ ಇದರ ಪ್ರೈಸ್ ನೋಡೋದಾದರೆ ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಹಿಟ್ಟಿನ ಗಿರಣಿ ಹಾಗೂ ಆಯಿಲ್ ಮಿಲ್ ಸೇರಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗೋದಿಲ್ಲಂತೆ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗಾದರೆ ಈ ಮಷಿನ್ಗಳು ಇರುವ ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ಹಾವೇರಿ ಜಿಲ್ಲೆಯ ಸ್ನೇಹಿತರೆ ಸವಣೂರು ತಾಲೂಕಿನ ಸಿದ್ದಾಪುರ, ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಸಿದ್ದಾಪುರ ಲೊಕೇಶನಲ್ಲಿ ಈ ಆಯಿಲ್ ಮಿಲ್ಲು ಹಾಗೆ ಈ ಹಿಟ್ಟಿನ ಗಿರಣಿ ಸೇರಿ ಮಾರಾಟಕ್ಕೆ ಇದಾವೆ ಸ್ನೇಹಿತರೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ಕೆಳಗೆ ಟೈಟಲ್ನಲ್ಲಿ ನಂಬರ್ ಇರುತ್ತದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.